ಮಂಗಳೂರಿನ ಉಲ್ಲಾಳದಲ್ಲಿ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಮತ್ತು ಶ್ರೀ ಶಕ್ತಿ ವ್ಯಾಯಾಮ ಶಾಲೆಯ ಆಶ್ರಯದಲ್ಲಿ ನಡೆದ ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಸ್ಪರ್ಧೆಯಲ್ಲಿ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಲಿಮಿಟೆಡ್ ಕಂಪನಿಯ ಸಿಬ್ಬಂದಿ ಮಲ್ಲಿಕಾರ್ಜುನ ಕೆ ಅವರು ಅತ್ಯುತ್ತಮ ಪ್ರದರ್ಶನ ನೀಡಿ ಬೆಳ್ಳಿ ಪದಕ ಗಳಿಸುವ ಮೂಲಕ ವಿಜಯನಗರ ಜಿಲ್ಲೆಗೆ ಗೌರವ ತಂದಿದ್ದಾರೆ. ಅಕ್ಟೋಬರ್ 24ರಿಂದ 26ರವರೆಗೆ 3 ದಿನಗಳ ಕಾಲ ನಡೆದ ಈ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು 1000ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶಿಸಿದರು. ವಿಕ್ಟರಿ ಜಿಮ್ ಹೊಸಪೇಟೆಯಿಂದ ಆರು ಮಂದಿ ಕ್ರೀಡಾಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಉನ್ನತ ಸಾಧನೆ ಮಾಡಿದರು. ಅವರಲ್ಲಿ ವಲಿ ಭಾಷಾ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ, ವಿಜಯವಾಣಿ ಚಿನ್ನದ ಪದಕ, ಅಬ್ದುಲ್ಲಾ ಚಿನ್ನದ ಪದಕ, ಗಂಗಾಧರ ಚಿನ್ನದ ಪದಕ ಗಳಿಸಿದರು. ಅದೇ ವೇಳೆ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಲಿಮಿಟೆಡ್ ಕಂಪನಿಯ ಸಿಬ್ಬಂದಿ ಮಲ್ಲಿಕಾರ್ಜುನ ಕೆ ದ್ವಿತೀಯ ಸ್ಥಾನ ಪಡೆದು ಬೆಳ್ಳಿ ಪದಕ ಗಳಿಸಿದರು. ಅರುಣ್ ಕುಮಾರ್ ಕಂಚಿನ ಪದಕ ಪಡೆದು ವಿಜಯನಗರ ಜಿಲ್ಲೆಗೆ ಹೆಮ್ಮೆ ತಂದಿದ್ದಾರೆ. ಈ ಸಾಧನೆಗೆ ವಿಕ್ಟರಿ ಜಿಮ್ ತರಬೇತುದಾರ ವಲಿ ಭಾಷಾ, ಎಸ್.ಎಲ್.ಆರ್. ಮೆಟಾಲಿಕ್ಸ್ ಕಂಪನಿಯ ಹಿರಿಯ ಅಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿಯೂ ಕೂಡ ಭಾಗವಹಿಸಿ ರಾಜ್ಯಕ್ಕೆ ಕೀರ್ತಿ ತರಲಿ ಎಂದು ಹಾರೈಸಿದರು.
ನಮಸ್ಕಾರ, ನನ್ನ ಹೆಸರು ವಲಿ ಭಾಷಾ ಅಂತೇಳಿ, Asian power lifting bronze medalist. ನನ್ನ ಫೇವ್ರೇಟ್ ಸ್ಟೂಡೆಂಟ್, ನನ್ನ ಫ್ರೆಂಡು ಕೂಡ ಹಾಗೂ ನಮ್ಮ ಫೇವ್ರೇಟ್ ಸ್ಟೂಡೆಂಟು ಕೂಡ ಮಲ್ಲಿಕಾರ್ಜುನ್ ಅವರು. ಇವರು 74 ಕೆಜಿ ವಿಭಾಗದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮೊನ್ನೆ ನಡೆದಿರುವಂಥ ಬೆಂಚ್ ಪ್ರೆಸ್ ಕಾಂಪಿಟೇಷನಲ್ಲಿ ನಮ್ಮ ವಿಜಯನಗರ ಜಿಲ್ಲೆಗೆ ಬೆಳ್ಳಿ ಪದಕ ತರೋದ್ರ ಮೂಲಕ ಹೆಮ್ಮೆ, ಕೀರ್ತಿ ಹಾಗೂ ಯುವಕರಿಗೆ ಒಂದು ಮಾದರಿ ಕೂಡ ಆಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಇವರು ಮತ್ತು ಜನವರಿಯಲ್ಲಿ ಹರಿಯಾಣದಲ್ಲಿ ನಡೀತಿರುವಂಥ ನ್ಯಾಷನಲ್ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ಗೂ ಸೆಲೆಕ್ಟ್ ಆಗಿದ್ದಾರೆ. ಇವರು ಬೆಳಿಗ್ಗೆ 7:30ಗೆ ಎದ್ದು ಕೆಲಸಕ್ಕೆ ಹೋಗ್ತಾರೆ. ಅಲ್ಲಿಂದ ಸಾಯಂಕಾಲ 7 ಗಂಟೆಗೆ ಮತ್ತೆ ಮನೆಗೆ ಬರ್ತಾರೆ. ಅಲ್ಲಿಂದ ಇವರು ಟೈಮ್ ಮಾಡಿಕೊಂಡು ಜಿಮ್ಮಿಗೆ ಬರೋದು ಸುಮಾರು ಇವರು 8ರಿಂದ 8:30 ಆಗುತ್ತೆ. ಇವರಿಗೆ ಪ್ರಾಕ್ಟೀಸ್ ಟೈಮ್ ತುಂಬ ಕೊರತೆ ಇದೆ. ಅಂಥದ್ರಲ್ಲಿ ಕೂಡ ಸಣ್ಣ ಪುಟ್ಟ ಒಂದು ಸ್ವಲ್ಪ ಸ್ವಲ್ಪ ಸಮಯ ಮಾಡಿಕೊಂಡು, ಒಂದು ಹಾಫ್ ಆನ್ ಅವರ್, ಒನ್ ಅವರು ಸಮಯ ಮಾಡಿಕೊಂಡು ಇವತ್ತು ಜಿಮ್ಮಿಗೆ ಬಂದು ಒಂದು ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಒಳ್ಳೆಯ ಸಮಯ ಸಿಕ್ಕು, ಇವರು ಸಂಬಂಧಪಟ್ಟ ಅಧಿಕಾರಿಗಳು ಒಂಚೂರು ಏನಾದರೂ ಇವರಿಗೆ ಸಮಯ ಮಾಡಿಕೊಟ್ಟು ಇವರಿಗೂ ಸ್ವಲ್ಪ ಬೆನ್ನೆಲುಬಾಗಿ ನೀವು ನಿಂತಿದ್ದೆ ಆದರೆ ನಿಜಕ್ಕೂ ನಮ್ಮ ಹೊಸಪೇಟೆ ಜಿಲ್ಲೆಗೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಂದು ಒಳ್ಳೆ ಕೀರ್ತಿ ತಂದೇ ತರ್ತಾರಂತ ನಾನು ವಿಶ್ವಾಸ.
6, 7, 8, 9, 10, 11, last one.
Super super sir. 70% ಶಾಬಾಷ್, 70% body 100% ಶಾಬಾಷ್. Tight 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 tight. ಎದ್ದ ಹೆಜ್ಜೆ ಲಾಕ್ ಮಾಡು ಬಿಡು.
4, 5, 6, 7, 8, 9, 12.
ಅದೆಲ್ಲ ಜಿಮ್ನಾಗ ಇರ್ತಾವ, ಮಾಡು ಸ್ವಾಮಿ.
Man, easy, tight. Same, tight. Push.
Third place is backed by Sandeep Narana of
ಈ ಬಹುಮಾನವನ್ನು ಅಂತಾರಾಷ್ಟ್ರೀಯ ಕ್ರೀಡಾಪಟು ದಾವಣಗೆರೆಯ ಶ್ರೀ ಲಿಂಗೇಶ್ವರ ಇವರು ನೀಡಬೇಕಾಗಿ ವಿನಂತಿಸುತ್ತೇನೆ.
Santosh Shetty of Arrow Fitness has first place. Second place backed by Mallikarjuna of Victory Gym. Third place is backed by Sandeep Narana of Prabhu Fitness. Congratulations on the medal winners. They are now moving forward with the 83 kg class Masters 1. First place is backed by Ali Pasha of Victory Gym. Second place is backed by Santosh S of Shakti Bharat. Third place is backed by Shafiul Rahman of Bangalore. Ali Pasha, Santosh S and Shafiul Rahman.